ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾಗ್ಯ ಮತ್ತು ಕುಸುಮ ಇಬ್ಬರು ಕೂಡ ಸೇರಿಕೊಂಡು ಶ್ರೇಷ್ಠನ ಮನೆ ಬಿಟ್ಟು ಓಡಿಸ್ಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಆದರೆ ಇವರಿಬ್ರಿಗೂ ಮುನ್ನ ಮತ್ತಿನ್ಯಾರೋ ಬಂದು ಶ್ರೇಷ್ಠನ ಮನೆ ಬಿಟ್ಟು ಓಡಿಸೋಕೆ ಮುಂದಾಗ್ತಾರ. ಓ ಮೈ ಗಾಡ್, ಇಲ್ಲಿ ಶ್ರೇಷ್ಠ ಮತ್ತು ತಾಂಡವ್ ನಡುವೆ ಬ್ರೇಕಪ್ ಆಗ್ತಿದ್ಯಾ? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠನ ಮನೆ ಸೊಸೆ ಅಂತ ಒಪ್ಕೊಂಡು ಕುಸುಮ ಅವರು ಮನೆ ಕರ್ಸ್ಕೋತಾರೆ. ಇದು ಎಲ್ರಿಗೂ ಕೂಡ ಶಾಕ್ ತರಿಸುತ್ತೆ. Because ಇಲ್ಲಿ ಭಾಗ್ಯ ಅಂತೂ ಅಲ್ಲಿ ತಾಂಡವ್ ಶ್ರೇಷ್ಠನ ಮನೆ ಕರ್ಕೊಂಡು ಬರ್ತಿದ್ದಾರೆ ಅಂತ ಹೇಳ್ತಿದ್ದಾಗೆ ರೆಬಲ್ ಆಗ್ತಾರೆ. ಅದು ಹೇಗೆ ಕರ್ಕೊಂಡು ಬರ್ತಾರೆ ನಾನು ನೋಡೇ ಬಿಡ್ತೀನಿ, ಅವಳು ಹೇಗೆ ಮನೇಲಿರ್ತಾಳೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಶ್ರೇಷ್ಠನ ಕರ್ಕೊಂಡು ತಾಂಡವ್ ಮನೆಗೆ ಬರ್ತಿದ್ದಾಗೆ ಇಲ್ಲಿ ಕುಸುಮವರು ಶ್ರೇಷ್ಠನ ಸೊಸೆ ಅಂತ ಕರೀತಿದ್ದಾಗೆ ಭಾಗ್ಯನೇ ಆರತಿ ತೆಗೆದು ಒಳಗಡೆ ಕರ್ಕೋಬೇಕಾಗತ್ತ. ಏನಪ್ಪ ಇದು, ಭಾಗ್ಯ ಏನೋ ಹೇಳ್ತಾ ತಾಂಡವ್ ಮತ್ತು ಶ್ರೇಷ್ಠನ ಒಳಗಡೆ ಸೇರಿಸ್ಕೊಂಡ್ರಲ್ಲ, ಅದರಲ್ಲೂ ಸೊಸೆ ಅಂತ ಬೇರೆ ಹೇಳಿ ಭಾಗ್ಯನ ಅತಿಥಿ ಅಂತ ಬೇರೆ ಕರೀತಿದ್ದಾರೆ. ಜೊತೆಗೆ ಶ್ರೇಷ್ಠ ಸೇವೆಯನ್ನು ಕೂಡ ಭಾಗ್ಯನೇ ಮಾಡಬೇಕಾಗಿದೆ. ಶ್ರೇಷ್ಠ ಮನೆಗೆ ಬಂದಿದ್ದಾಳೆ ಅಂತ ಹಬ್ಬದ ಅಡುಗೆ ಬೇರೆ, ಉಪಚಾರ ಬೇರೆ, ಎಲ್ಲವನ್ನ ಕೂಡ ಭಾಗ್ಯ ಅತ್ತೆ ಹೇಳಿದ್ದನ್ನು ಚಾಚೂ ತಪ್ಪದೆ ಪಾಲಿಸ್ತಿದ್ದಾರೆ. ಅತ್ತೆ ಅಂತೂ ನನಗೆ ಮೊದಲು ಬುದ್ಧಿ ಇರಲಿಲ್ಲ, ಬುದ್ಧಿ ಬಂತು, ನನ್ನ ಮಗ ಇಷ್ಟಪಡೋ ಹುಡುಗಿನೇ ನನ್ನ ಸೊಸೆ, ಇನ್ನು ಮುಂದೆ ಇವಳೇ ನನ್ನ ಸೊಸೆ, ಭಾಗ್ಯ ಹೇಗೆ ಹೇಳ್ಕೊಟ್ನೋ ಹಾಗೆ ಇವಳೂ ಕೂಡ ಪ್ರಿಪೇರ್ ಮಾಡ್ತೀನಿ, ತಯಾರು ಮಾಡ್ತೀನಿ ಅಂತೆಲ್ಲ ಹೇಳ್ತಿದ್ದಾರೆ. ಈ ಕಡೆ ಸುನಂದ ಮನೆಯವ್ರು ಎಲ್ಲರೂ ಕೂಡ ಫುಲ್ ರೆಬಲ್ ಆಗ್ತಾರೆ ಕುಸುಮ ಅವ್ರ ಮುಂದೆ. ಆದರೆ ಕುಸುಮ ಅವ್ರು ಮಾತ್ರ ನಾನು ಅಂದ್ಕೊಂಡಿದ್ದೆ ಯಾರೂ ಕೂಡ ನನಗೆ ಎದುರು ಮಾತಾಡೋ ಹಾಗಿಲ್ಲ, ಶ್ರೇಷ್ಠಾಗಿ ಯಾರೂ ಏನು ಅನ್ನೋ ಹಾಗಿಲ್ಲ ಅಂತ ಬೇರೆ ತಾಕೀತು ಮಾಡ್ತಾರೆ. ಅದರಲ್ಲೂ ಧರ್ಮ ಅಂಕಲ್ಗೆ ತುಂಬ ಕನ್ಫ್ಯೂಷನ್, ಏನಿದು ಅಂತ. ಅದರಲ್ಲೂ ಭಾಗ್ಯ ಕೂಡ ಏನೂ ಮಾತಾಡ್ತಿಲ್ಲ, ಅತ್ತೆ ಹೇಳ್ದನ್ನೇ ಮಾಡ್ಕೊಂಡು ಕೂತಿದಾರಲ್ಲ ಅಂತ. ಆದರೆ ಸ್ವಲ್ಪ ಟೈಮ್ ಆದಮೇಲೆ ಗೊತ್ತಾಗುತ್ತೆ ಕುಸುಮ ಮತ್ತು ಭಾಗ್ಯ ಸೇರಿಕೊಂಡು ಶ್ರೇಷ್ಠಾಗೆ ಪಾಠ ಕಲಿಸ್ತಿದ್ದಾರೆ ಅನ್ನೋದು. ಅದೇ ಕಾರಣಕ್ಕೋಸ್ಕರ ಈ ಕಡೆ ಮನೆ ಒಳಗಡೆ ಸೇರಿಸ್ಕೊಂಡಿದ್ದು. ಬೆಳಗ್ಗೆ ಆಗ್ತಿದ್ದಾಗೆ ಶ್ರೇಷ್ಠಾಗೆ ತಣ್ಣೀರಚ್ಚಿನ ಸ್ನಾನದ ಜೊತೆಗೆ ಇಲ್ಲಿ ಸ್ನಾನದ ಜೊತೆಗೆ ಶ್ರೇಷ್ಠಾಗೆ ಬೆಳಗಿನ ಜಾವ ಶುರುವಾಗತ್ತೆ. ಬೆಳಗ್ಗೆಯಿಂದ ಹಿಡಿದು ಒಂದು ಕ್ಷಣ ಬಿಡುವು ಕೂಡ ಇಲ್ಲ. ಅಷ್ಟರ ಮಟ್ಟಿಗೆ ಭಾಗ್ಯ ಮತ್ತು ಕುಸುಮ ಇಬ್ಬರು ಕೂಡ ಸೇರಿಕೊಂಡು ಶ್ರೇಷ್ಠಾಗೆ ಕಾಟ ಕೊಡ್ತಿದ್ದಾರೆ. ಕಾಟ ಕೊಡೋದಲ್ಲ, ಭಾಗ್ಯ ಏನೇನು ಕೆಲಸ ಮಾಡ್ತಿದ್ರು ಅದನ್ನೇ ಶ್ರೇಷ್ಠ ಕೂಡ ಮಾಡಬೇಕಾಗಿದೆ. ಆದರೆ ಶ್ರೇಷ್ಠಗೆ ಯಾವುದನ್ನು ಕೂಡ ಮಾಡಿ ಅಭ್ಯಾಸ ಇಲ್ಲ. ಬೆಳಗ್ಗೆ ಎದ್ದಿದ್ರೆ ವರ್ಕ್ ಹೋಗೋದು, ವಾಪಸ್ ಬರೋದು. ಬಟ್ ಇವತ್ತು ರಜಾ ಬೇರೆ ಹಾಕ್ಕೊಂಡ್ರು, ಮಜಾ ಮಾಡೋಣ ಅಂತ. ಆ ಕಡೆ ತಾಂಡವ್ ಬೇರೆ ರಿಲ್ಯಾಕ್ಸೇಷನ್ ಮೂಡ್ಗೆ ಹೋಗ್ಬಿಟ್ಟಿದ್ದಾರೆ. ಈ ಕಡೆ ಶ್ರೇಷ್ಠ ಕತೆ ಅಂತೂ ಅದೂ ಗತಿ ಮಾಡಿದುಣ್ಣು ಮಾರಾಯ, ಮತ್ತೊಬ್ಬರು ಸಂಸಾರಕ್ಕೆ ತಲೆ ಹಾಕಿದ್ರೆ ಸುಮ್ಮನೆ ಬಿಡೋಕ್ಕಾಗುತ್ತಾ? ಖಂಡಿತವಾಗ್ಲೂ ಭಾಗ್ಯ ಮತ್ತು ಕುಸುಮ ಕೊಡ್ತಿರೋ ಒಂದು ಕಾಟಕ್ಕೆ ಶ್ರೇಷ್ಠ ಅಂತೂ ತತ್ತರಿಸಿ ಹೋಗ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಕಾಫಿ ಮಾಡಬೇಕಾಗಿದೆ. ಕಾಫಿ ಕೂಡ ಮಾಡೋಕೆ ಬರ್ದಿರೋ ಶ್ರೇಷ್ಠ ಇಷ್ಟೊತ್ತಿಗೆ ಭಾಗ್ಯ ಆಗಲೇ 4 ಟೈಮ್ ಕಾಫಿ ಕೊಟ್ಟಿರ್ತಿದ್ಲು ಅಂತಿದ್ದಾಗೆ ಕಷ್ಟಪಟ್ಟು ಕಾಫಿ ಮಾಡ್ತಾರೆ, ಚೆನ್ನಾಗಿರೋದಿಲ್ಲ. ಮಗದೊಮ್ಮೆ ಮಾಡಿಸ್ತಾರೆ, ಚೆನ್ನಾಗಿರೋದಿಲ್ಲ. ಮಗದೊಮ್ಮೆ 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 ಮಾಡಿಸಿ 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 4ನೇ ಬಾರಿಗೆ ಬೆಚ್ಚದ ಕಾಫಿ ಬರುತ್ತೆ. ಈ ಕಡೆ ಕಾಫಿ ಮಾಡಿದಾಯ್ತಲ್ಲಪ್ಪ, ಸೊಂಟ ಬಿತ್ತು ಅಂತ ಅಂದ್ಕೊಂಡು ಶ್ರೇಷ್ಠ ಕೂತ್ಕೊಂಡು ರೆಸ್ಟ್ ತೊಗೊಳಕ್ಕೆ ಹೋದರೆ ಸುಮ್ಮನೆ ಬಿಡ್ತಾರೆ? ತಿಂಡಿ ಮಾಡಬೇಕೀಗ ಅಂತ ಹೇಳ್ತಿದ್ದಾರೆ. ಈ ಕಡೆ ತಿಂಡಿ ಮಾಡಬೇಕಾ, ಸ್ವಲ್ಪ ರೆಸ್ಟ್ ತೊಗೋತೀನಿ ಅಂದರೂ ಕೂಡ ಕುಸುಮ ಆಂಟಿ ಬಿಡ್ತಿಲ್ಲ. ತಿಂಡಿ ಮಾಡೋಕ್ಕೆ ಹೋಗಬೇಕು, ತಿಂಡಿ ಮಾಡೋಕ್ಕೆ ಬರಲ್ಲ ಬಾ ಕುಸುಮ ಅವರೇ ಹೇಳ್ಕೊಡ್ತಾರೆ. ರೆಕಾರ್ಡ್ ಮಾಡ್ಕೋತಾಳೆ ಶ್ರೇಷ್ಠ. ರೆಕಾರ್ಡ್ ಮಾಡ್ಕೊಂಡಿದ್ದೆ ತಿಂಡಿ ಮಾಡೋಕ್ಕೆ ಹೋಗೋ ಬದಲು ತಾಂಡವ್ ಜೊತೆ ಹೇಳೋಕೆ ಹೋಗ್ತಾಳೆ, ನಂಗೆ ಸಾಕು ಸಾಕಾಗೋಗಿದೆ, ಅದು ಇದು, ನೀನು ನೋಡಿದ್ರೆ ಹೊರಗಡೆ ಹೋಗಿದೆಯಾ, ನನಗೆ ಎಷ್ಟು ಕಾಟ ಆಗ್ತದೆ, ಹಾಗೆ ಹೀಗೆ ಅಂತ ಕಂಪ್ಲೇಂಟ್ ಕೊಡ್ತಿದ್ದಾಳೆ. ಈ ಕಡೆ ತಾಂಡವಂತೂ ನನಗೇನೂ ಹೇಳಬೇಡ, ಮನೆ ಕರ್ಕೊಂಡು ಹೋಗು ಅಂದರೆ ಮನೆ ಕರ್ಕೊಂಡು ಬಂದೆ, ಅಮ್ಮ ಸೊಸೆ ಅಂತ ಒಪ್ಕೊಂಡು ಈಗ ಅಮ್ಮ ಹೇಳೋದು ಮಾಡು, ನನ್ನ ಕತೆ ನನ್ನ ತಲೆನ ತಿನ್ನಬೇಡ, ನಾನು ರೆಸ್ಟ್ ಮಾಡ್ತಿದ್ದೇನೆ ಅಂತ ಹೇಳಿ ಅವರು ರೆಸ್ಟ್ ಮಾಡ್ತಿದ್ದಾರೆ, ರಿಲೀಫ್ ಆಗ್ತಿದ್ದಾರೆ. ಹೊರಗಡೆ ಹೋಗಿದ್ದಾರೆ ತಾಂಡವ್. ತದನಂತರ ಅಡುಗೆ ಯಾವನ್ ಮಾಡ್ತಾನೆ, ಯಾರ ಕೈಲಾಗತ್ತ ಇದೆಲ್ಲ ಅಂತ ಹೇಳಿ ಪೇಷಂಟೇ ಇಲ್ಲದೆ ಇರ್ತಕ್ಕಂಥ ಈ ಕಡೆ ಶ್ರೇಷ್ಠ ಆನ್ಲೈನಲ್ಲಿ ಫುಡ್ ಆರ್ಡರ್ ಮಾಡ್ತಾಳೆ. ಬಿಸಿಬೇಳೆಬಾತ್, ಕೇಸರಿ ಬಾತ್ ಎಲ್ಲವನ್ನ ಕೂಡ. ಯಾರಿಗೂ ಕೂಡ ಇಂಥ ಒಂದು ಸುಳಿವು ಸಿಕ್ಕೇ ಇರುವುದಿಲ್ಲ ಈ ರೀತಿ ಇವಳು ಮಾಡ್ತಾಳೆ ಅಂತ. ಆ ಕಡೆ ಭಾಗ್ಯ ಅಂತೂ ತನ್ನ ಮನೆಯವರೆಲ್ಲ ಹಸ್ಕೊಂಡಿರುವುದನ್ನು ನೋಡಿದ, ನಾನೇ ಹೋಗಿ ಅಡುಗೆ ಮಾಡಿಬಿಡ್ತೀನಿ, ತಿಂಡಿ ಮಾಡಿಬಿಡ್ತೀನಿ, ಪಾಪ ಎಲ್ಲರೂ ಕೂಡ ಹಸ್ಕೊಂಡಿದ್ದಾರೆ, ನೀವು ವಯಸ್ಸಾದವ್ರು ಹಸ್ಕೊಂಡಿದ್ರ ಅಂತ ಹೇಳಿದ್ರೆ ಏನೂ ಕೂಡ ಬೇಕಾಗಿಲ್ಲ, ಸುಮ್ಮನೆ ಇರು ಅಂತ ಹೇಳಿ ಕುಸುಮವರು ತಾಕೀತು ಮಾಡ್ತಾರೆ. ನಂತರ ಇಂಥ ಅತ್ತೆಮ್ಮವನ್ನು ಪಡೆದಿರೋ ನಾನೇ ಧನ್ಯಳು ಅಂತ ಹೇಳ್ತಾರೆ. ನಂತರ ತಿಂಡಿಗೆ ಬರ್ತಾರೆ, ಎಲ್ರಿಗೂ ಶಾಕ್, ಏನಪ್ಪ ಇದು ಅಂತ. ಭಾಗ್ಯ ಒಂದು ಕೈ ಹೋಗಿದ್ದೆ, ಕಿಚನಲ್ಲಿ ಎಲ್ಲ ಚೆಕ್ ಮಾಡ್ತಾರೆ, ಏನೂ ಖಾಲಿ ಆಗಿಲ್ಲ, ಬಂದಿದೆ, ಅವಳು ಅಡುಗೆನೇ ಮಾಡಿಲ್ಲ, ಯಾವ ಸಾಮಾನು ಖರ್ಚಾಗಿಲ್ಲ ಅಂತ ಹೇಳಿದ್ರೆ, ನಾನು ತುಂಬ ಕ್ಲೀನಾಗಿಟ್ಟಿದ್ದೀನಿ ಅತ್ತೆ, ಅಷ್ಟೇ ಹೊರತು ಇನ್ನೇನಿಲ್ಲ, ನಿಮಗೆ ಕ್ಲೆನ್ಲಿನೆಸ್ ಇಂಪಾರ್ಟೆಂಟ್ ಅಲ್ವಾ, ಅದಕ್ಕೋಸ್ಕರ ಅಂತಾರೆ. ನಂತರ ಟೇಸ್ಟ್ ಅಂತೂ ಸೂಪರ್ಬಾಗಿರುತ್ತೆ, ಬಟ್ ಫೈಂಡ್ ಔಟ್ ಮಾಡೇ ಬಿಡ್ತಾರೆ ಧರ್ಮ ಅಂಕಲ್, ಇದು ಮೂಲೆ ಹೋಟೆಲ್ಲಿರೋದು ಅಂತ. ಎಲ್ಲ ಸುಳ್ಳು, ನಿಮ್ಗೆ ನಾನು ಸೊಸೆ ಅಂತ ಒಪ್ಕೊಳ್ಳೋಕ್ಕಾಗಲ್ಲ, ಹಾಗೆ ಇಲ್ಲದೆ ಇರೋದನ್ನೆಲ್ಲ ಹೇಳ್ತಿದ್ರ, ನನಗೆ ಅಡುಗೆ ಮಾಡೋದು ಅಂದರೆ ಇಷ್ಟ, ಬಟ್ ಸುಮ್ಮನೆ ಸುಮ್ಮನೆ ಕಾಮೆಂಟ್ ಮಾಡ್ತಿದ್ರ, ನನ್ನಿಂದ ಅಂತೂ ಸಹಿಸೋಕ್ಕಾಗ್ತಿಲ್ಲ, ಹಾಗೆ ಹೀಗೆ ಅಂತ ಹಚ್ಚಾಡ್ ಕಿರ್ಚಾಡ್ತಾರೆ. ಬಟ್ ರೈಟ್ ಹ್ಯಾಂಡ್ ಆಗಿ ನೆಕ್ಸ್ಟ್ ಬೀಳ್ತಾರೆ ಶ್ರೇಷ್ಠ. ಫುಡ್ ಆರ್ಡರ್ ಮಾಡಿದ ನಂತರ ಅದನ್ನು ಡೆಲಿವರಿ ಕೊಟ್ಟಂಥ ಹುಡುಗ ಬೂಂದಿ ಮರ್ತು ಹೋಗಿರ್ತಾರೆ. ಮೊದಲೇ ಶ್ರೇಷ್ಠ ರೇಗಿರೋದ್ರಿಂದ ಸ್ಟಾರ್ ಕಡಿಮೆ ಕೊಟ್ಟರೆ ಅಂದ್ಕೊಂಡು ಬೂಂದಿನ ಮರ್ತಿದ್ದೀನಿ ಅಂತ ಹೇಳಿ ವಾಪಸ್ ತಂದು ಕೊಡ್ತಾರೆ. ತಂದು ಕೊಡೋ ಸಮಯಕ್ಕೆ ಶ್ರೇಷ್ಠ ಸಿಕ್ಕಿ ಬೀಳ್ತಾಳೆ. ಈ ಕಡೆ ಕುಸುಮ ಭಾಗ್ಯ ಅಂತೂ ಏನು ಮಾಡಿದೆ ಅಂತ ಹೇಳಿ ಶ್ರೇಷ್ಠಗೆ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ವಾಯ್ಸ್ ರೇಸ್ ಮಾಡ್ತಿದ್ದಾರೆ. ಶ್ರೇಷ್ಠ ವಾಯ್ಸ್ ರೇಸ್ ಮಾಡ್ತಿದ್ದಾಗೆ ನಾನು ಹೇಳೋ ಕೆಲಸ ಮಾಡಿ, ನನ್ನ ಸೊಸೆ ಹೇಗಿರಬೇಕು ಹಾಗಿದ್ರೆ ಸರಿ, ಇಲ್ಲ ಅಂದರೆ ಮನೆಯಿಂದ ಹೊರಡ್ತಾ ಇರು ನೀನು ಅಂತ ಹೇಳ್ತಿದ್ದಾಗೆ ಈ ಕಡೆ ಶ್ರೇಷ್ಠ ಇಲ್ಲ ಅತ್ತೆ ಅಂತ ಹೇಳಿ ನೀವು ಹೇಳ್ದಾಗ ಮಾಡ್ತೀನಿ, ದಯವಿಟ್ಟು ತುಂಬ ಕಷ್ಟ ಆಗಿ ಸ್ಟ್ರೈನ್ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಆ ರೀತಿ ಮಾಡಿದೆ, ತುಂಬ ಟಯರ್ಡ್ ಆಗಿದೆ ಅಂತ ಹೇಳ್ತಾರೆ. ಸರಿ ಆಯಿತು, ಹೋಗಿ ಪಾತ್ರೆ ಎಲ್ಲ ತೊಳೆದು ಮನೆಯೆಲ್ಲ ತಾರಿಸಿ ಗುಡಿಸಿ ಎಲ್ಲನೂ ಕೂಡ ಮಾಡು ಅಂದಾಗ ಇನ್ನೇನು ಮಹಾನ್ ಕೆಲಸ ಅಂತ ಅಂದ್ಕೊಂಡಿದ್ದೆ, ಹೋಗಿ ಮಾಡುವಷ್ಟರಲ್ಲಿ ಸಾಕು ಸಾಕಾಗೋಗುತ್ತೆ. ಈ ಕಡೆ ಬೆಂಡೆದ್ದೋಗ್ಬಿಡ್ತಾಳೆ ಶ್ರೇಷ್ಠ. ಸುಂದ್ರಿ ಮತ್ತು ಪೂಜಾ ಅಂತೂ ಶ್ರೇಷ್ಠನ ಇನ್ನಿಲ್ಲವಾಗಿ ಕಾಡ್ತಾರೆ ಮನೆ ಒರೆಸ್ಬೇಕಿದ್ರೆ. ಈ ಕಡೆ ಅತ್ತೆಗೆ ಕಂಪ್ಲೇಂಟ್ ಮಾಡಿದ್ರೆ ಬೇಕಿದ್ರೆ ಬೆಳಗ್ಗೆ ಎದ್ದು ಬೇಗ ಒರೆಸ್ಬಿಡುವ, ಪಾಪ ಅವ್ರಿಗೂ ಕೆಲಸ ಇದ್ದು ಓಡಾಡ್ತಾರಲ್ವ ಅಂತ ಹೇಳ್ತಾರೆ. ಬೇಡ ಬೇಡ, ಈಗಲೇ ಎದ್ದು ಸಾಕಾಗಿದೆ, ಮತ್ತೆ ಇನ್ನಷ್ಟು ಬೇಗ ಎದ್ದೇಳೋ ಕರ್ಮ ನನಗೆ ಬೇಡ ಅಂದ್ಕೊಂಡಿದ್ದೆ. ಶ್ರೇಷ್ಠ ಓಕೆ ಅಂತ ಹೇಳಿ ಮಾಡ್ತಾರೆ. ಮುಗೀತು ಕೆಲಸ ಅಂತ ಅಂದ್ಕೊಂಡ್ರೆ ಮತ್ತೆ ಇಲ್ಲಿ ಬಟ್ಟೆ ಒಗಿಬೇಕಾಗಿದೆ. ಬಟ್ಟೆ ಒಗೆಯೋ ಕೆಲಸಕ್ಕೆ ಹೋಗ್ತಾರೆ. ಮೈ ಗಾಡ್, ಅಲ್ಲೂ ಕೂಡ ಕೈ ಬಿದ್ದು ಹೋಗುತ್ತೆ. ಜೊತೆಗೆ ಆಲ್ರೆಡಿ ದುಡ್ಡಿಗೆ ಗೊತ್ತು ಮಾಡಿ ಕೆಲಸದವ್ರನ್ನ ಕೂಡ ಶ್ರೇಷ್ಠ ಕರೆದಿದ್ದಾರೆ, ಬಟ್ ಯಾರಿಗೂ ಇನ್ನೂ ಕೂಡ ಗೊತ್ತಿಲ್ಲ. ಇದರ ನಡುವೆ ಮತ್ತೆ ಸಾಂಬಾರನ್ನ ಮಾಡಬೇಕಾಗಿದೆ. ಶ್ರೇಷ್ಠ ಸಾಂಬಾರನ್ನ ಮಾಡೋಕ್ಕೂ ಬರದೆ ಕುಸುಮ ಅವರು ಎಲ್ಲನೂ ಕೂಡ ಹೇಳ್ಕೊಡ್ತಿದ್ದಾರೆ. ಇದರ ನಡುವೆ ಧರ್ಮ ಅಂಕಲ್ಗೆ ಆಕ್ಸಿಡೆಂಟ್ ಆಗುತ್ತೆ. ಧರ್ಮ ಅಂಕಲ್ ಗಾಡಿಯಲ್ಲಿ ಸರಿಯಾಗಿ ಬ್ರೇಕ್ ಸಿಗ್ತಿರುವುದಿಲ್ಲ, ಹಾಗಾಗಿ ಆಕ್ಸಿಡೆಂಟ್ ಆಗ್ತಿದ್ದಾಗೆ ತಾಂಡವ್ ಬರ್ದು ಅದಕ್ಕೂ ಕೂಡ ಭಾಗ್ಯನೇ ಕಾರಣ ಅಂತ ಹೇಳಿ ಭಾಗ್ಯ ಮೇಲೆ ಇನ್ನಿಲ್ಲವಾಗಿ ರೇಗ್ತಾರೆ. ಡಿವೋರ್ಸ್ ಕೊಟ್ಟ ಮೇಲೆ ಯಾಕಿದೆಯಾ ನನಗೆ ಕಾಟ ಕೊಡೋದಕ್ಕೆ, ಅಪ್ಪ ಅಮ್ಮನ ಸರಿಯಾಗಿ ನೋಡಿಕೊಂಡ್ರೆ ಸರಿ, ಇಲ್ಲಾಂದರೆ ಖಂಡಿತ ನಿನ್ನನ್ನಂತೂ ಬಿಡುವುದಿಲ್ಲ, ಸುಮ್ಮನೆ ಮನೆ ಬಿಟ್ಟು ಹೋಗ್ತಾ ಇರು ಅಂತ ಹೇಳ್ತಾರೆ. ಭಾಗ್ಯ ಏನೂ ಮಾತಾಡೋದಿಲ್ಲ. ಭಾಗ್ಯಕ್ಕೆ ತುಂಬ ಚೆನ್ನಾಗಿ ಗೊತ್ತು ಅವರ ಗಾಡಿ ಕೆಟ್ಟು ನಿಂತಿದೆ, ಅದೇ ಕಾರಣಕ್ಕೆ ಬ್ರೇಕ್ ಫೇಲ್ಯೂರ್ ಆಗಿ ಅವ್ರಿಗೆ ತೊಂದರೆ ಆಗಿದೆ. ಇಲ್ಲ ನಾನು ಸುಮ್ಮನಿರೋಕೆ ಸಾಧ್ಯನೇ ಇಲ್ಲ ಅಂತ ಅಂದ್ಕೊಂಡು ಹೋಗಿದ್ದೆ. ಕಾರನ್ನು ನೋಡೋಕೆ ಹೋಗಿದ್ದಾರೆ. ಈ ಕಡೆ ತಾಂಡವ್, ನಿಮ್ಮ ಸೊಸೆ ಬೆಳಗ್ಗೆ ಹೋದವಳು ಇನ್ನೂ ಕೂಡ ಬಂದಿಲ್ಲ, ನಮ್ಮ ಮಾನ ಮರ್ಯಾದೆ ಹೋಗ್ತದೆ, ಎಲ್ಲಿ ಬಿದ್ದು ಎಲ್ಲೆಲ್ಲಿ ತಿರುಗ್ತಿದ್ದಾಳೋ ಅಂತ ಅಂದ್ಕೊಳ್ಳೋಷ್ಟರಲ್ಲಿ ಈ ಕಡೆ ಭಾಗ್ಯ ಬರ್ತಾರೆ. ಎಲ್ಲಿ ಬಿದ್ದು ಹಾಳಾಗಿ ಹೋಗಿದೆ ಕೇಳಿ ಜನಕ್ಕೆ ನಾನೇನಂತ ಉತ್ತರ ಕೊಡಬೇಕು ಅಂತ ಹೇಳ್ತಿದ್ರೆ, ನಿಮ್ಮ ಹೆಂಡತಿ ಅಂತ ಅನ್ನಿ, ಅಲ್ಲ ಅಂತ ಅನ್ನಿ, ಯಾಕೆ ಅಲ್ಲ ಅಂತ ಹೇಳ್ಕೊಡೋಕ್ಕಾಗೋದಿಲ್ವ ಅಂತ ಹೇಳ್ತಿದ್ರೆ ತಾಂಡವ್ ಏನೂ ಮಾತಾಡೋದಿಲ್ಲ. ನಂತರ ಬನ್ನಿ ಮಾವ ಅಂತ ಹೇಳಿ ಮಾವನ್ ಕರ್ಕೊಂಡು ಹೋಗ್ತಾರೆ, ಎಲ್ಲರೂ ಕರ್ಕೊಂಡು ಹೋಗ್ತಾರೆ. ನಿಮಗೋಸ್ಕರ ಕಾರ್ ನೋಡಿದ್ದೀನಿ, ಯಾವ್ದು ಸೆಲೆಕ್ಟ್ ಮಾಡಿ ಅಂತಿದ್ರೆ ಇದೆಲ್ಲ ಯಾಕಮ್ಮ ಅಂದಾಗ ನಾನು ನಿಮ್ಮ ಮಗಳ ಥರ ತಾನೆ, ಅಪ್ಪನ ಕಾರ್ ತಗೊಳೋದ್ರಲ್ಲಿ ಏನಿದೆ, ನೀವಿನ್ನು ಮುಂದೆ ಕಾರಲ್ಲೇ ಓಡಾಡಬೇಕು ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ ಬಾಡಿಗೆ ಕಾರು, ಬಾಡಿಗೆ ಕ್ಯಾಬು, ಆಟೋ ಅಂತ ಹೇಳಿದ್ರೆ ಇಲ್ಲಿ ಭಾಗ್ಯ ತನ್ನ ದುಡ್ಡಲ್ಲಿ ಕಾರನ್ನು ತಂದಿರಿದೆ, ಅದನ್ನು ತಡ್ಕೊಳ್ಳೋಕ್ಕಾಗ್ದಿರೋ ತಾಂಡವ್ EMI ಕಟ್ಟಬೇಕು, ನಾನು ಎಷ್ಟು ದಿನ ನೀನು ಈ ನಾಟಕ ಆಟ ವೈಟ್ ಆ್ಯಂಡ್ ಬ್ಲ್ಯಾಂಕ್ ಆಟ ಅಂತ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಬೇಜಾರು ಮಾಡ್ಕೋಬೇಡಮ್ಮ, ಅವ್ನಿಗೆ ಹೊಟ್ಟೆ ಕಿಚ್ಚು, ಅದಕ್ಕೆ ಆ ರೀತಿ ಮಾತಾಡ್ತಾನೆ ಅಂತಾರೆ. ಫೈನಲಿ ಎಲ್ಲರೂ ಕೂಡ ಸೇರಿಕೊಂಡು ಒಂದು ಬ್ಯೂಟಿಫುಲ್ ಕಾರ್ನ ಸೆಲೆಕ್ಟ್ ಮಾಡ್ಕೋತಾರೆ. ನಂತರ ಭಾಗ್ಯ ತನ್ನ ಮಾವನಿಗೆ ಒಂದು ಬ್ಯೂಟಿಫುಲ್ ಕಾರನ್ನು ಗಿಫ್ಟ್ ಮಾಡ್ತಿದ್ದಾರೆ. ಅದರ ನಡುವೆ ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಆಗ್ತದಾಗೆ ಈ ಕಡೆ ಶ್ರೇಷ್ಠ ತಾಂಡವ್ ಹತ್ರ ಹೋಗಿದ್ದೆ. ನನಗೆ ಸಾಕು ಸಾಕಾಗೋಗಿದೆ, ತಾಂಡವ್ ಏನು ಎಷ್ಟೆಲ್ಲ ಕಾಟ ಕೊಡ್ತಿದ್ದಾರೆ ಗೊತ್ತಾ, ಬೇಕು ಬೇಕು ಅಂತ ನನ್ನಿಂದ ಅಂತೂ ಆಗ್ತಾನೆ ಇಲ್ಲ, ನಿಮ್ಮಮ್ಮ ಹೇಳಿದ್ದನ್ನೆಲ್ಲ ಮಾಡೋಕೆ ತಲೆ ಕೆಟ್ಟೋಗ್ತದೆ, ಯಾವನ ಕೈಲಿ ಮಾಡೋಕ್ಕಾಗುತ್ತೆ, ಹಾಗೆ ಹೀಗೆ ಅಂತ ಹೇಳಿ ತಾಂಡವ್ ತಲೆ ತಿಂತಾ ಇದ್ರೆ ಈ ಕಡೆ ತಾಂಡವ್ ರೇಗ್ತಿದ್ದಾರೆ. ಒಂದು ಹೇಳ್ತದೆ ನೋಡು ಶ್ರೇಷ್ಠ, ನಂಗೆ ತಲೆ ಕೆಡಿಸ್ಬೇಡ, ಮಾಡ್ಕೊಂಡಿದ್ರೆ ಇಲ್ಲೂ ಇಲ್ಲ ಅಂದರೆ ಎದ್ದು ಹೋಗ್ತಾ, ನನ್ನ ನಿನ್ನ ಸಹವಾಸನೇ ಬೇಡ ಅನ್ನೋಷ್ಟ್ರ ಮಟ್ಟಿಗೆ ತಾಂಡವ್ ಕೂಡ ರೋಸ್ ಹೋಗಿದ್ದಾರೆ. ಈ ಕಡೆ ಭಾಗ್ಯ ಹತ್ರ ಹೋಗಿ ಏನು ಮಾಡ್ತಿದ್ಯಾ ಭಾಗ್ಯ, ಶ್ರೇಷ್ಠನ ಮನೆಯಿಂದ ಹೊರಗಡೆ ಕಳಿಸ್ಬೇಕು, ಅದಕ್ಕೆ ಏನು ಮಾಡಬೇಕು, ಇನ್ನು ಮುಂದೆ ಅದ್ರ ಬಗ್ಗೆ ಯೋಚನೆ ಮಾಡುವ ಅಂತ ಕುಸುಮ ಅವರು ಹೇಳ್ಕೊಡ್ತಿದ್ದಾರೆ ಭಾಗ್ಯಗೆ. ಆದರೆ ಅದಕ್ಕೂ ಮುನ್ನ ಇಲ್ಲಿ ಶ್ರೇಷ್ಠ ಯಾವುದು ಆಗಲ್ಲ ಆಗಲ್ಲ ಅಂತಿದ್ರೆ ಭಾಗ್ಯ ಎಲ್ಲ ಮಾಡ್ತಾಳೆ, ಶ್ರೇಷ್ಠ ಕೈಲ ಏನೂ ಆಗಲ್ಲ, ಇವಳೇನು ನೋಡ್ಕೊಳ್ಳೋದು ನನ್ನ ಅಪ್ಪ ಅಮ್ಮ ಮಕ್ಕಳನ್ನ ಅಂತ ತಾಂಡವ್ ತಲೆ ಗಿರ್ರ ಅಂತಿದೆ. ಈ ಕಡೆ ಶ್ರೇಷ್ಠ ಕಾಟ ಸಹಿಸೋಕ್ಕಾಗದೆ, ಮನೆಯವ್ರ ಕಾಟ ಸಹಿಸೋಕ್ಕಾಗದೆ, ಈ ಕಡೆ ಶ್ರೇಷ್ಠ ಒಂದು ಅಡುಗೆ ಮಾಡೋಕ್ಕೂ ಈ ರೀತಿ ಮಾಡ್ತಿದ್ದಾಳೆ. ತನಗೆ ಮನೆ ಊಟನೇ ಇಷ್ಟ, ಶ್ರೇಷ್ಠ ಕೈಯಿಂದ ಏನೂ ಆಗಲ್ಲ ನಿಜ, ಇವಳಿಗಿಂತ ಭಾಗ್ಯನೇ ವಾಸಿ, ಅವಳೇ ನಂಗೆ ಸರಿಯಾದ ಜೋಡಿ ಅಂತ ಅನಿಸೋದಂತೂ ಖಂಡಿತ ಅನಿಸೋ ಚಾನ್ಸಸ್ ಕೂಡ ಇದೆ ತಾಂಡವ್ಗೆ. ತಾಂಡವೇ ಶ್ರೇಷ್ಠ ಜೊತೆ ಬ್ರೇಕಪ್ ಆಗೋ ಚಾನ್ಸಸ್ ಕೂಡ ಇದೆ. ಮುಂದೇನಾಗುತ್ತೆ ಮುಂದಿನ ವಿಡಿಯೋ.